ನಮಸ್ಕಾರ, ಸರಳ ಜೀವಿ ಜಿ ನಾಯಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕೇರಳ ಅಂದರೆ ನೈಸರ್ಗಿಕ ಸೌಂದರ್ಯದ ಬೀಡು. ಪ್ರಕೃತಿ ದೇವಿ ಇಲ್ಲಿ ಸೌಂದರ್ಯ ಸಿರಿಯನ್ನೇ ಹೊದ್ದುಕೊಂಡು ಇಡೀ ಜಗತ್ತನ್ನೇ ತನ್ನತ್ತ ಸೆಳೆಯುತ್ತಾ ನಿಂತಿದ್ದಾಳೆ. ಈ ನಾಡನ್ನು ದೇವರ ಸ್ವಂತ ನಾಡೆಂದು ಕರೆಯುತ್ತಾರೆ. ವಿಷ್ಣುವಿನ ಒಂದು ಅವತಾರವಾದ ಪರಶುರಾಮ ಇಡೀ ಭೂಮಂಡಲವನ್ನೇ ಸುತ್ತಿ ಕ್ಷತ್ರಿಯ ಕುಲವನ್ನೆಲ್ಲ ಸಂಹರಿಸಿ ಕೋಪ ಇಳಿದ ಮೇಲೆ ಶಾಂತಪ್ರಿಯನಾಗಿ ಅಲ್ಲಿಯವರೆಗೂ ತನ್ನೊಂದಿಗೆ ಇದ್ದ ಕೊಡಲಿಯನ್ನು ಇದೇ ನೆಲದ ಸಮುದ್ರದಲ್ಲಿ ಎಸೆದ. ಹೀಗಾಗಿಯೇ ಇದು ದೇವಭೂಮಿ ಎಂದು ಪ್ರಖ್ಯಾತವಾಯಿತು. ಹೀಗೊಂದು ಪುರಾಣದ ಹಿನ್ನೆಲೆ ಈ ಭೂಮಿಗೆ ಇದೆ. ಇದೇ ಭೂಮಿಯಲ್ಲಿಯೇ ಸಹಸ್ರ ಸಹಸ್ರ ವರ್ಷಗಳಿಂದ ನೆಲೆ ನಿಂತು ಪವಾಡ ಚಮತ್ಕಾರಗಳನ್ನು ಸೃಷ್ಟಿಸುತ್ತಿದ್ದಾನೆ ಶ್ರೀ ಅನಂತ ಪದ್ಮನಾಭ ಸ್ವಾಮಿ. ಸ್ನೇಹಿತರೆ, ಅನಂತ ಪದ್ಮನಾಭ ಸ್ವಾಮಿ ದೇವಾಲಯ ಜಗತ್ತಿನ ಅತ್ಯಂತ ಶ್ರೀಮಂತ ದೇವಾಲಯಗಳಲ್ಲಿ ಒಂದು. ಇಂದಿನ ಈ ವಿಡಿಯೋದಲ್ಲಿ ನಾವು ಈ ದೇವಸ್ಥಾನದ ಪೌರಾಣಿಕ ಹಿನ್ನೆಲೆ, ಇತಿಹಾಸ ಹಾಗೂ ಮಂದಿರದ ವಾಸ್ತುಶಿಲ್ಪ ಪರಂಪರೆಯ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಬನ್ನಿ. ಅನಂತ ಪದ್ಮನಾಭ ಸ್ವಾಮಿ ದೇಗುಲ ಇರೋದು ಕೇರಳದ ರಾಜಧಾನಿ ತಿರುವನಂತಪುರದಲ್ಲಿ. ತಿರುವನಂತಪುರ ಶ್ರೀ ಅನಂತ ಪದ್ಮನಾಭ ಸ್ವಾಮಿಯ ಹೆಸರಿನಿಂದಲೇ ಬಂದಿದ್ದು. ಅನಂತ ಪದ್ಮನಾಭ ಸ್ವಾಮಿ ಅಂದರೆ ವಿಷ್ಣುವಿನ ರೂಪ. ತಿರುವನಂತಪುರ ಅಂದರೆ ಅನಂತನ ಊರು, ಅಂದರೆ ವಿಷ್ಣುವಿನ ಊರು ಎಂದರ್ಥ. ಕೇರಳ ಹಾಗೂ ದ್ರವಿಡಿಯನ್ ಶೈಲಿಯಲ್ಲಿ ನಿರ್ಮಾಣವಾಗಿರುವ ಈ ದೇಗುಲ 16ನೇ ಶತಮಾನದ ಗೋಪುರವನ್ನು ಹೊಂದಿದೆ. ವಿಶಾಲವಾದ ದೇವಾಲಯದಲ್ಲಿ ಶೇಷನಾಗನ ಮೇಲೆ ಯೋಗ ನಿದ್ರೆಯಲ್ಲಿ ಪವಡಿಸಿರುವ ಅನಂತ ಪದ್ಮನಾಭ ಸ್ವಾಮಿ ವಿಶ್ವದ ಅತ್ಯಂತ ಶ್ರೀಮಂತ ದೇವರು ಎಂದು ಹೆಸರುವಾಸಿಯಾಗಿದೆ. ಇನ್ನು ಈ ದೇವಾಲಯದ ಕುರಿತು ಅನೇಕ ಪುರಾಣಗಳಲ್ಲಿ ಉಲ್ಲೇಖವಿದೆ. ವಿಷ್ಣು ಪುರಾಣ, ಬ್ರಹ್ಮ ಪುರಾಣ, ಮತ್ಸ್ಯ ಪುರಾಣ, ವರಾಹ ಪುರಾಣ, ಸ್ಕಂದ ಪುರಾಣ, ಪದ್ಮಪುರಾಣ ಸೇರಿದಂತೆ ಹಲವು ಆಧ್ಯಾತ್ಮಿಕ ಗ್ರಂಥಗಳಲ್ಲಿ ಅನಂತ ಪದ್ಮನಾಭ ದೇವಾಲಯದ ಕುರಿತು ಉಲ್ಲೇಖವಾಗಿದೆ. ಹಲವು ನಂಬಿಕೆಗಳ ಪ್ರಕಾರ ಭಗವಾನ್ ಪರಶುರಾಮ ದ್ವಾಪರ ಯುಗದಲ್ಲಿಯೇ ಈ ಅನಂತ ಪದ್ಮನಾಭ ಸ್ವಾಮಿಯ ಮೂರ್ತಿಯನ್ನು ಪವಿತ್ರಗೊಳಿಸಿ ಪೂಜೆ ಮಾಡಿದ್ದನಂತೆ. ಅದೇ ಸಮಯದಲ್ಲಿ ದೇವಸ್ಥಾನದ ನಿರ್ವಹಣೆಗೆ ಅಂದರೆ ಕ್ಷೇತ್ರ ಕಾರ್ಯಕ್ಕೆ 7 ಪೊಟ್ಟೆ ಕುಟುಂಬಗಳನ್ನು ನೇಮಕ ಮಾಡಿದನು ಎಂದು ಉಲ್ಲೇಖಗಳು ಕೂಡ ಪುರಾಣಗಳಲ್ಲಿ ಸಿಗುತ್ತವೆ. ಕರಪೊಟ್ಟಿ, ವಂಚಿಯೂರು ಅತಿಯಾರ ಪೊಟ್ಟಿ, ಕೊಲ್ಲೂರು ಅತಿಯಾರ ಪೊಟ್ಟಿ, ಮುತ್ತಾವಿಲ ಪೊಟ್ಟಿ, ಕರುವಾಯ ಪೊಟ್ಟಿ, ನಿತ್ಯಾಸೇರಿ ಪೊಟ್ಟಿ ಮತ್ತು ಶ್ರೀ ಕಾರ್ಯೊತ್ತು ಪೊಟ್ಟಿಯನ್ನು ಕ್ಷೇತ್ರ ಕಾರ್ಯಕ್ಕೋಸ್ಕರ ನೇಮಿಸಿದ್ದನು ಎನ್ನಲಾಗಿದೆ. ಅದು ಮಾತ್ರವಲ್ಲ, ವಂಚಿಯ ರಾಜ ಆದಿತ್ಯ ವಿಕ್ರಮನಿಗೆ ಈ ದೇವಸ್ಥಾನದ ಸಂರಕ್ಷಣೆಯ ಜವಾಬ್ದಾರಿಯನ್ನು ಕೂಡ ಪರಶುರಾಮ ನೀಡಿದ್ದ ಎನ್ನಲಾಗಿದೆ. ಸ್ಕಂದ ಪುರಾಣದಲ್ಲಿ ಈ ದೇವಸ್ಥಾನಕ್ಕೆ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನ ಅಣ್ಣ ಬಲರಾಮನು ಭೇಟಿ ನೀಡಿದ್ದ ಎಂಬ ಉಲ್ಲೇಖಗಳಿವೆ. ಈ ದೇವಸ್ಥಾನ ಇತಿಹಾಸಕ್ಕಿಂತ ಹಳೆಯದು, ಯುಗ ಯುಗಗಳಿಗಿಂತ ಹಿಂದಿನದು ಎಂಬ ಖ್ಯಾತಿಯನ್ನು ಪಡೆದಿದೆ. ಸ್ನೇಹಿತರೆ, ವಿಲ್ವಮಂಗಲಂ ಸ್ವಾಮಿಯಾರ್ ಒಬ್ಬ ಮಹಾನ್ ತಪಸ್ವಿಗಳು. ಮಲಬಾರ್ನಲ್ಲಿಯ ಅನೇಕ ಮಂದಿರಗಳು ಇದೇ ತಪಸ್ವಿಯಿಂದ ಪವಿತ್ರಗೊಂಡವು ಎಂದು ಹೇಳಲಾಗುತ್ತದೆ. ಸ್ವಾಮಿಯಾರ್ ನಿತ್ಯ ಸಾಲಿಗ್ರಾಮದ ಪೂಜೆಯನ್ನು ನಿತ್ಯ ನೆರವೇರಿಸುತ್ತಿದ್ದರು. ಮಹರ್ಷಿ ವಿಲ್ವಮಂಗಲಂ ಸ್ವಾಮಿಯಾರ್ಗೆ ಒಂದು ಕನಸಿತ್ತು. ಬದುಕಿನಲ್ಲಿ ಒಂದು ಬಾರಿಯಾದರೂ ಭಗವಾನ್ ವಿಷ್ಣುವಿನ ವಿಶ್ವರೂಪವನ್ನು ಕಾಣಬೇಕು ಎಂದು ಉತ್ಕಟವಾಗಿ ಬಯಸುತ್ತಿದ್ದರು. ವಿಷ್ಣುವಿನ ಆಶೀರ್ವಾದಕ್ಕಾಗಿಯೇ ನಿರಂತರ ತಪಸ್ಸನ್ನು ಮಾಡುತ್ತಿದ್ದರು. ಆದರೆ ನಿತ್ಯ ತಪಸ್ಸಿಗೆ ಕುಳಿತಾಗಲೆಲ್ಲ ಒಂದು ಮುದ್ದಾದ ಮಗು ಬಂದು ಅವರಿಗೆ ಪೀಡಿಸುತ್ತಿತ್ತು, ತಪಸ್ಸಿಗೆ ಅಡ್ಡಿ ಮಾಡುತ್ತಿತ್ತು. ಒಂದು ದಿನ ಕೋಪಗೊಂಡ ಶ್ರೀಗಳು ಮಗುವನ್ನು ಗಟ್ಟಿಯಾಗಿ ಹಿಡಿದುಕೊಂಡರು. ಅವರು ಕಣ್ಣು ಬಿಡುವ ಮುಂಚೆಯೇ ಆ ಮಗು ಹೇಳುತ್ತದೆ, ನೋಡು ಮಹರ್ಷಿ, ನಾನು ಮಹಾವಿಷ್ಣು. ನನ್ನನ್ನು ನೋಡುವ ತವಕ ಉತ್ಕಟ ಭಕ್ತಿ ನಿನ್ನಲ್ಲಿ ಇದ್ದಿದ್ದೇ ಆದರೆ ಅನಂತ ಕಾಡುವಿಗೆ ಬಾ, ಅಲ್ಲಿ ನಾನು ನಿನಗೆ ದರ್ಶನ ನೀಡುತ್ತೇನೆ ಎಂದು ಹೇಳಿ ಮಾಯವಾಗುತ್ತದೆ. ಮಗುವಿನ ರೂಪದಲ್ಲಿದ್ದ ಶ್ರೀಹರಿ ತನ್ನ ವಿರಾಟ ರೂಪ ನೋಡುವ ಮನಸ್ಸಿದ್ದರೆ ಅನಂತ ಕಾಡಿಗೆ ಬಾ ಎಂದು ಹೇಳಿ ಹೊರಟು ಹೋದ. ಮೊದಲೇ ಮಹಾವಿಷ್ಣುವಿನ ಮಹಾಭಕ್ತ ವಿಲ್ವಮಂಗಲಂ. ಆದರೆ ಅವನು ಈ ಮೊದಲು ಅನಂತ ಕಾಡಿನ ಹೆಸರನ್ನೇ ಕೇಳಿರುವುದಿಲ್ಲ. ಆದರೆ ಆ ಮಗು ಓಡಿದ ದಿಕ್ಕಿಗೆ, ಅದರ ಮೈ ಮೇಲಿನ ಆಭರಣಗಳು ಸದ್ದು ಬಂದ ದಿಕ್ಕಿನತ್ತ ಮಹರ್ಷಿ ತೆರಳುತ್ತಾನೆ. ಅದೇ ದಾರಿಯಲ್ಲಿ ಋಷಿಗೆ ಮತ್ತೊಂದು ಮಗು ಸಿಗುತ್ತದೆ. ಜೋರಾಗಿ ರೋದಿಸುತ್ತಿರುತ್ತದೆ. ಆ ಮಗುವನ್ನು ಸಮಾಧಾನವಾಗಿಸಲು ಅದರ ತಾಯಿ, ಅಳುವುದನ್ನು ನಿಲ್ಲಿಸದಿದ್ದರೆ ನಿನ್ನನ್ನು ಅನಂತ ಕಾಡಿನಲ್ಲಿ ಬಿಟ್ಟು ಬರುತ್ತೇನೆ ಎಂದು ಗದರಿಸುತ್ತಿರುತ್ತಾಳೆ. ಅದನ್ನು ಗಮನಿಸಿದ ಮಹರ್ಷಿಯು ಈ ಮಾತೆಯಿಂದ ಅನಂತ ಕಾಡಿನ ಬಗ್ಗೆ ವಿವರವನ್ನು ಪಡೆಯುತ್ತಾರೆ. ಕಾಡಿಗೆ ಹೋಗುವ ದಾರಿಯನ್ನು ತಿಳಿದುಕೊಳ್ಳುತ್ತಾರೆ. ಅಲ್ಲಿಂದ ನೇರವಾಗಿ ಮಹರ್ಷಿ ಅನಂತ ಕಾಡಿಗೆ ತೆರಳುತ್ತಾರೆ. ಕಡಿದಾದ ದಾರಿಯಲ್ಲಿ ತೆರಳಿ ದಟ್ಟ ಕಾಡನ್ನು ಭೇದಿಸಿಕೊಂಡು ಹೊರಟ ಋಷಿ ಕೊನೆಗೆ ಒಂದು ಇಪ್ಪೆ ಮರದ ಬಳಿ ಬಂದು ನಿಲ್ಲುತ್ತಾರೆ. ಮುಂದೇನು ಅಂತ ದಾರಿ ತೋರದೆ ನಿಂತ ಸ್ವಾಮೀಜಿಗೆ ಏಕಾಏಕಿ ಒಂದು ಚಮತ್ಕಾರ ಕಾಣುತ್ತಾರೆ. ಅವರು ನಿಂತಿದ್ದ ಮರ ಎರಡು ಹೋಳಾಗಿ ನೆಲಕ್ಕೆ ಬಿದ್ದು ಬಿಡುತ್ತದೆ. ಆ ಬಿದ್ದ ಮರದಲ್ಲಿ ಆದಿಶೇಷನ ಮೇಲೆ ಯೋಗ ಶಯನದಲ್ಲಿರುವ ವಿಷ್ಣು, ಅಂದರೆ ನಾಗನ ಮೇಲೆ ಮಲಗಿರುವ ಅನಂತನಾಗ ಋಷಿಗೆ ಕಾಣುತ್ತಾರೆ. ಸ್ವಾಮೀಜಿಯ ವಿರಾಟ ರೂಪ ದರ್ಶನ ಮಾಡಿದ ಋಷಿ ದಂಗಾಗಿ ನಿಂತು ಬಿಡುತ್ತಾರೆ.
ಕೂಡಲೇ ವಿಷ್ಣುವಿಗೆ ಕೈಮುಗಿದು, ಸ್ವಾಮಿ, ಈ ನಿನ್ನ ವಿರಾಟ ರೂಪವನ್ನು ಕಡಿಮೆ ಮಾಡು. ನೀನು ಈ ರೂಪದಲ್ಲಿ ನೆಲೆ ನಿಂತರೆ ನಿನ್ನನ್ನು ಪೂಜಿಸುವುದಾಗಲಿ ಪ್ರದಕ್ಷಿಣೆ ಮಾಡುವುದಾಗಲಿ ಭಕ್ತರಿಂದ ಸಾಧ್ಯವಿಲ್ಲ. ಹೀಗಾಗಿ ನಿನ್ನ ರೂಪವನ್ನು ಕೊಂಚ ಕಡಿಮೆ ಮಾಡಿಕೊ ಎಂದು ಬೇಡಿಕೊಳ್ಳುತ್ತಾನೆ. ಮಹರ್ಷಿಯ ಮಾತಿಗೆ ಒಪ್ಪಿದ ಭಗವಾನ್ ವಿಷ್ಣು ತನ್ನ ರೂಪವನ್ನು ಕಡಿಮೆ ಮಾಡಿಕೊಳ್ಳುತ್ತಾನೆ. ಈ ವಿಷಯವು ಅಂದಿನ ತಿರುವನಂತಪುರದ ಮಹಾರಾಜನಿಗೆ ತಲುಪುತ್ತದೆ. ಕೂಡಲೇ ವಿಷ್ಣು ಪ್ರತ್ಯಕ್ಷನಾದ ಜಾಗದಲ್ಲಿ ಒಂದು ಮಂದಿರವನ್ನು ಕಟ್ಟುವಂತೆ ಆದೇಶ ನೀಡುತ್ತಾನೆ. ಈಗಲೂ ಒಂದು ನಂಬಿಕೆ ಶಾಶ್ವತವಾಗಿ ಭಕ್ತರಲ್ಲಿ ಉಳಿದು ಹೋಗಿದೆ. ಸದ್ಯ ಅನಂತ ಪದ್ಮನಾಭ ದೇವಾಲಯದಲ್ಲಿರುವ ವಿಷ್ಣುವಿನ ಪ್ರತಿಮೆಯನ್ನು ಅಂದು ನೆಲಕ್ಕೆ ಬಿದ್ದ ಮರದ ಕಟ್ಟಿಗೆಯಿಂದಲೇ ನಿರ್ಮಾಣ ಮಾಡಲಾಗಿದೆ ಎಂದು ಹೇಳಲಾಗುತ್ತದೆ. ಅಂದಿನಿಂದ ಇಂದಿನವರೆಗೂ ಅದೇ ಮೂರ್ತಿಯನ್ನು ಈ ನೆಲದ ಪರಂಪರೆ ಪೂಜಿಸುತ್ತಾ ಬಂದಿದೆ. ಸ್ನೇಹಿತರೆ, ಇದಾಗಿತ್ತು ದೇವಭೂಮಿ ಕೇರಳದಲ್ಲಿರುವ ಅನಂತ ಪದ್ಮನಾಭ ಸ್ವಾಮಿ ದೇವಾಲಯದ ಪೌರಾಣಿಕ ಹಿನ್ನೆಲೆ, ಇತಿಹಾಸ ಮತ್ತು ಪರಂಪರೆಯ ಚಿಕ್ಕ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.